Pratidina Devara Vaakya.
ಆದಿಕಾಂಡ ಮೂರನೇ ಅಧ್ಯಾಯ ನಾಲ್ಕು ಮತ್ತು ಐದನೆಯ ವಾಕ್ಯಗಳು. ಆಗ ಸರ್ಪವು ಸ್ತ್ರೀಗೆ, ನೀವು ಹೇಗೂ ಸಾಯುವುದಿಲ್ಲ, ನೀವು ಇದರ ಹಣ್ಣನ್ನು ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು, ನೀವು ದೇವರಂತೆ ಆಗಿ ಒಳ್ಳೆಯದರ ಕೆಟ್ಟದ್ದರ ಭೇದವನ್ನು ಅರಿತವರಾಗುವಿರಿ, ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಅಂದಿತು. ಈ ವಾಕ್ಯದಲ್ಲಿ ಸರ್ಪವು ಅವಳನ್ನು ವಂಚಿಸುತ್ತಿರುವಂತಹ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸೈತಾನನು ಸರ್ಪದ ಮೂಲಕವಾಗಿ ಅವಳನ್ನು ವಂಚಿಸುವ ಹಾಗೆ, ಏನವ್ವ, ತೋಟದಲ್ಲಿರುವ ಯಾವ ಮರದ ಹಣ್ಣನ್ನು ನೀವು ತಿನ್ನಬಾರದೆಂದು ದೇವರು ಅಪ್ಪಣೆ ಕೊಟ್ಟಿರುವುದು ನಿಜವೋ ಎಂದು ಕೇಳಿದ್ದಕ್ಕೆ ಅವಳಾದರೂ ತೋಟದಲ್ಲಿರುವಂಥ ಎಲ್ಲ ಮರದ ಹಣ್ಣನ್ನು ನಾವು ತಿನ್ನಬಹುದು, ಆದರೆ ತೋಟದ ಮಧ್ಯದಲ್ಲಿರುವಂಥ ಮರದ ಹಣ್ಣನ್ನು ನಾವು ತಿನ್ನಲೂ ಕೂಡದು, ಮುಟ್ಟಲೂ ಕೂಡದು, ತಿಂದರೆ ಸಾಯುವೆವು ಎಂಬುದಾಗಿ ಹೇಳುತ್ತಾ ಇದ್ದಾಳೆ. ಆಗ ಸರ್ಪವು ಸ್ತ್ರೀಗೆ, ನೀವು ಹೇಗೂ ಸಾಯುವುದಿಲ್ಲ, ನೀವು ಇದರ ಹಣ್ಣನ್ನು ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯುವವು, ನೀವು ದೇವರಂತೆ ಆಗಿ ಒಳ್ಳೆಯದರ ಕೆಟ್ಟದರ ಭೇದವನ್ನು ಅರಿತವರಾಗುವಿರಿ, ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಎಂಬುದಾಗಿ ಹೇಳುತ್ತಾ ಇದೆ. ಆದರೆ ದೇವರು ಪ್ರತಿನಿತ್ಯ ಬಂದು ಒಡನಾಡುತ್ತಾ ಸಂಚರಿಸುತ್ತಾ ಮಾತನಾಡುತ್ತಾ ಇದ್ದದ್ದು ಆದಾಮ ಅವಳ ಸಂಗಡ. ದೇವರಿಗೆ ಏನು ಗೊತ್ತುಂಟು, ದೇವರ ಮನಸ್ಸಿನಲ್ಲಿ ಏನಿದೆ, ಇದು ಸರ್ಪಕ್ಕಿಂತ ಹೆಚ್ಚಾಗಿ ಆದಾಮ ಅವಳಿಗೆ ಗೊತ್ತಿರಬೇಕಾಗಿತ್ತು. ಅಥವಾ ಈ ಮಾತುಗಳನ್ನು ಹೇಳಿದಾಗ ದೇವರು ಆ ಸಂಜೆಯಲ್ಲಿ ಅವರನ್ನು ಸಂಧಿಸುವವರೆಗೂ ಕೂಡ ಕಾದಿದ್ದು ಈ ವಿಷಯಗಳನ್ನ ದೇವರಿಗೆ ತಿಳಿಸಬಹುದಿತ್ತು. ಸರ್ಪವು ಈ ರೀತಿಯಾಗಿ ಮಾತನಾಡಿತೆಂಬುದಾಗಿ ದೇವರಿಗೆ ಹೇಳಬಹುದಿತ್ತು. ಆದರೆ ಅವಳು ಇದ್ಯಾವುದನ್ನೂ ಕೂಡ ಮಾಡದೆ ತಾನು ಹಣ್ಣನ್ನು ಕಿತ್ತುಕೊಂಡು ತಿಂದದ್ದು ಮಾತ್ರವಲ್ಲ, ತನ್ನ ಸಂಗಡ ಇದ್ದಂಥ ಆದಾಮನಿಗೂ ಕೂಡ ಕೊಟ್ಟಳು. ಆ ರೀತಿಯಾಗಿ ಇಬ್ಬರೂ ಕೂಡ ದೇವರಿಗೆ ವಿರೋಧವಾಗಿ ಪಾಪ ಮಾಡುವಂತಹ ದಿವಸಗಳಲ್ಲಿ ವಿಷಯಗಳು ಬದಲಾಗಿ ಬಿಟ್ಟಿತ್ತು. ಇದೇ ರೀತಿಯಾಗಿ ದಿವಸಗಳಲ್ಲಿ ಸೈತಾನನು ಅನೇಕ ದೇವಜನರನ್ನ, ರಕ್ಷಣೆಯ ಮಾರ್ಗದಲ್ಲಿ ಇರುವಂತವರನ್ನು, ಅಭಿಷಕ್ತರನ್ನು ಕೂಡ ವಂಚಿಸುತ್ತಾ ಇದ್ದಾನೆ. ನೋಡುವಾಗ ಇವರು ಪ್ರತಿನಿತ್ಯ ದೇವರೊಂದಿಗೆ ನಡೆಯುತ್ತಾರೆ, ವಾಕ್ಯಗಳನ್ನು ಓದುತ್ತಾರೆ, ಕ್ರಿಸ್ತನ ಕುರಿತಂತ ಅರಿವಿದೆ, ಪವಿತ್ರಾತ್ಮನ ಅಭಿಷೇಕ ಇದೆ, ಇದೆಲ್ಲವೂ ಕೂಡ ಇದೆ. ಆದರೆ ದೇವರನ್ನು ಅರಿಯದೇ ಇರುವಂತ ಒಬ್ಬ ವ್ಯಕ್ತಿ ಮಾತನಾಡುವಾಗ ಆ ಮಾತಿಗೆ ತಲೆ ಕೆಡಿಸಿಕೊಂಡು ಹೌದಲ್ಲವ ಹಾಗಲ್ಲವ ಎಂಬುದಾಗಿ ಅಂದುಕೊಂಡು ನಂಬಿಕೆಯಲ್ಲಿ ಕುಂದಿ ಹೋಗುವಂಥವರು, ದೇವರನ್ನು ಬಿಟ್ಟು ಅಗಲಿ ಹೋಗುವಂಥವರು, ಪ್ರಾರ್ಥನೆ ಜೀವಿತದಲ್ಲಿ ನಿರಾಸೆಗೆ ಒಳಗಾಗುವಂಥವರು ಅನೇಕರು. ಅವಳ ಹಾಗೆ ನೀವು ಕೂಡ ಬುದ್ಧಿಗೇಡಿಗಳಾಗಿ ನಡೆದು ಯಾರೋ ಅನ್ಯನಾಡುವಂಥ ಮಾತಿಗೆ ಅವನೇ ದೇವರ ಬಗ್ಗೆ ಸರಿಯಾಗಿ ತಿಳಿದಿಲ್ಲ, ಅವನಿಗೆ ತನ್ನ ಜೀವಿತ ಹೇಗೆ, ಭವಿಷ್ಯತ್ ಕಾಲ ಹೇಗೆ ಎಂಬುದೇ ತಿಳಿದಿಲ್ಲ, ಅವನ ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಅವನಲ್ಲಿ ಒಂದು ಆಶೀರ್ವಾದ ಇಲ್ಲ, ಅವನು ಬಂದು ಆಡುವಂತ ಮಾತಿಗೆ ಕಿವಿಗೊಟ್ಟು ತಲೆ ಕೆಡಿಸಿಕೊಂಡು ದೇವರನ್ನೇ ಬಿಟ್ಟು ಹೋಗುವಂತೆ ಇಲ್ಲ, ದೇವರಿಗೆ ವಿರೋಧವಂತ ಕಾರ್ಯಗಳನ್ನ ಮಾಡುವಂತೆ, ಇಲ್ಲ ಸಲ್ಲದ ವಿಷಯಗಳಿಗೆ ಕೈ ಹಾಕುವಂತೆ, ಕೊನೆಯದಾಗಿ ದೇವರನ್ನೇ ಬಿಟ್ಟು ಹೋಗುವಂತೆ ಅನೇಕರು ಕಾರ್ಯಗಳನ್ನು ಮಾಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಸ್ವಲ್ಪ ಯೋಚಿಸಿ, ನಿಮ್ಮಲ್ಲಿ ಅಪನಂಬಿಕೆಯ ಬೀಜವನ್ನು ಬಿತ್ತುತ್ತಾ ಇರುವಂತಹ ವ್ಯಕ್ತಿಗೆ ದೇವರೊಟ್ಟಿಗೆ ಎಷ್ಟು ಸಂಬಂಧ ಇದೆ, ದೇವರೊಟ್ಟಿಗೆ ಎಷ್ಟರ ಮಟ್ಟಿಗೆ ನಡೆಯುತ್ತಾ ಇದ್ದಾನೆ, ನೀವು ದೇವರೊಟ್ಟಿಗೆ ಯಾವೊಂದು ಸಂಬಂಧದಲ್ಲಿ ಇದ್ದೀರಾ, ನೀವು ಪ್ರಾರ್ಥಿಸುವಾಗ ದೇವರು ಉತ್ತರ ಕೊಡುತ್ತಾ ಇದ್ದಾರಲ್ಲ, ನಿಮ್ಮೊಟ್ಟಿಗೆ ಆತ ನಡೆಯುತ್ತಾ ಇದ್ದಾನಲ್ಲ, ಆತನ ಪ್ರಸನ್ನತೆಯಿಂದ ನಿಮ್ಮನ್ನು ತುಂಬಿಸುತ್ತಾ ಇದ್ದಾನಲ್ಲ. ಹಾಗಾಗಿ ಯಾವುದೇ ವಿಷಯವಾಗಿದ್ದರೂ, ಯಾವುದೇ ಸಂದೇಹಗಳು ಎದ್ದರೂ ಕೂಡ, ಕೆಲವೊಮ್ಮೆ ಮನುಷ್ಯರ ಮಾತುಗಳಿಂದ ಕೆಲವೊಂದು ಗೊಂದಲಗಳು ಉಂಟಾದರೂ ಕೂಡ ಅದೆಲ್ಲವನ್ನೂ ಕೂಡ ದೇವರ ಮುಂದೆ ಇಡಿ. ಆತುರಪಟ್ಟು ಯಾವುದನ್ನು ಕೂಡ ಮಾಡಬೇಡಿ. ದೇವರ ಮುಂದೆ ಇಟ್ಟರೆ ಸಾಕು, ದೇವರು ಗೊಂದಲಗಳನ್ನು ನೀಗಿಸಿ ಸಮಾಧಾನ ಪ್ರಭುವಾಗಿರುವ ಆತನು ಸಮಾಧಾನಕ್ಕನುಗುಣವಾಗಿ, ನಂಬಿಕೆಗೆ ಅನುಗುಣವಾಗಿ ಕಾರ್ಯಗಳನ್ನು ಮಾಡುತ್ತಾನೆ. ನಿಮ್ಮ ಜೀವಿತವನ್ನು, ನಿಮ್ಮ ಆತ್ಮವನ್ನು ಕಾದು ಕಾಪಾಡಿ ದುಷ್ಟನ ಕಾರ್ಯಗಳು, ದುಷ್ಟನ ಒಳಸಂಚುಗಳು ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ನೆರವೇರದೇ ಇರುವಂತೆ ವಿಶೇಷವಾದ ತನ್ನ ಬಲವನ್ನು ತೋರ್ಪಡಿಸುತ್ತಾನೆ, ಜ್ಞಾನವನ್ನು ನಿಮಗೆ ಅನುಗ್ರಹಿಸುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರೊಟ್ಟಿಗೆ ಸಂಬಂಧವೇ ಇಲ್ಲದೆ ಇರುವಂತಹ ವ್ಯಕ್ತಿಗಳು ಆಡುವಂಥ ಮಾತಿಗೆ ಕಿವಿಗೊಟ್ಟು ನಂಬಿಕೆಯನ್ನ ಕಳೆದುಕೊಂಡು ವಿಶ್ವಾಸ ಜೀವಿತದಿಂದ ಹಿಂಜಾರಿ ಹೋಗದೆ ದೃಢವಾಗಿರಿ, ದೇವರೊಟ್ಟಿಗಿರುವಂತಹ ಸಂಬಂಧದಲ್ಲಿ ಮುಂದುವರಿಯಿರಿ. ಎಲ್ಲ ವಿಷಯಗಳನ್ನು ಕೂಡ ದೇವರಿಗೆ ತಿಳಿಸಿ ಮಾತನಾಡಿ ಆ ಒಂದು ಅನ್ಯೂನ್ಯತೆಯಲ್ಲಿ ಮುಂದುವರಿಯುವುದಾದರೆ ನಿಶ್ಚಯವಾಗಿ ದಿವಸಗಳಲ್ಲಿ ಇಂತಹ ಸೈತಾನನ ಕುತಂತ್ರಗಳನ್ನು ಸುಲಭವಾಗಿ ಜಯಿಸಬಹುದು. ದೇವರು ಇಟ್ಟಿರುವಂತಹ ಸಕಲ ಆಶೀರ್ವಾದ ಮೇಲುಗಳನ್ನು, ವಿಶೇಷವಾಗಿ ನಿತ್ಯ ಜೀವವನ್ನು ಬಾಧ್ಯವಾಗಿ ಹೊಂದಬಹುದು ಎಂಬಂತ ತಿಳುವಳಿಕೆಯಿಂದ ಸರ್ವಶಕ್ತನಾಗಿ ನಂಬಿಗಸ್ತನಾಗಿ ನಮ್ಮನ್ನ ಕರೆದಿರುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಆದಾಮ ಅವಳ ಸಂಗಡ ಮಾತನಾಡುವುದಕ್ಕೆ ನೀನು ಪ್ರತಿನಿತ್ಯ ಇಳಿದು ಬರುತ್ತಾ ಇದ್ದೆ. ಆ ಒಂದು ಸಂಬಂಧ ಅವರ ಮಧ್ಯೆಯಲ್ಲಿ ಇತ್ತು. ಆದರೆ ಸಂಬಂಧವೇ ಇಲ್ಲದೇ ಇದ್ದಂಥ ಸರ್ಪದ ಮಾತಿಗೆ ಕಿವಿಗೊಟ್ಟು ಅವಳು ವಂಚನೆಗೊಳಗಾದದ್ದು ಮಾತ್ರವಲ್ಲ, ಆದಾಮನನ್ನು ಕೂಡ ಅದಕ್ಕೆ ಗುರಿ ಮಾಡಿದ ಹಾಗೆ ಈ ದಿವಸಗಳಲ್ಲಿ ಅಪ್ಪ ನಮ್ಮ ಜೀವಿತವು ಅಂತಹ ಒಂದು ಮೂರ್ಖತನದಲ್ಲಿ ನಡೆಯದೇ ಇರುವಂತೆ, ನಿನ್ನನ್ನು ತಿಳಿಯದೇ ಇರುವಂತ, ನಿನ್ನನ್ನು ಅರಿಯದೇ ಇರುವಂತ ಅನ್ಯ ಜನರ ಮಾತುಗಳಿಗೆ ಕಿವಿಗೊಟ್ಟು ನಿನ್ನಿಂದ ಅಗಲಿ ಹೋಗದಂತೆ, ನಂಬಿಕೆಯನ್ನ ಕಳಕೊಳ್ಳದಂತೆ, ಅಪ್ಪ ಶ್ರೇಷ್ಠವಾದಂಥ ಈ ರಕ್ಷಣೆಯನ್ನ ಬಿಟ್ಟು ಬಿಡದಂತೆ ಕರ್ತನೆ ನಿನ್ನೊಂದಿಗಿರುವಂಥ ಅನ್ಯೂನ್ಯತೆಯಲ್ಲಿ ನಡೆದು ಎಲ್ಲ ಗೊಂದಲಗಳು ಗಲಿಬಿಲಿಗಳನ್ನೆಲ್ಲ ಅಪ್ಪ ನಿನ್ನ ಮುಂದೆ ಇಟ್ಟು ಉತ್ತರಗಳನ್ನ ಹೊಂದುವಂತೆ ಆಶೀರ್ವದಿಸಲ್ಪಟ್ಟಂತ ಜೀವಿತವಾಗಿ ಮುಂದುವರಿಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಜ್ಞಾನದಾತ್ಮನು ಪ್ರತಿಯೊಬ್ಬೊಬ್ಬರಲ್ಲಿ ಕೂಡ ತಕ್ಕ ಸಮಯದಲ್ಲಿ ಕಾರ್ಯವನ್ನ ಮಾಡಿ ವಿಷಯಗಳನ್ನ ತಿಳಿಯಪಡಿಸಲಿ, ಮಾತನಾಡುವಂತಹ ಜ್ಞಾನವನ್ನ ಕೊಡು ಕರ್ತನೆ. ಅನ್ಯರ ಮಾತುಗಳಿಗೆ ಕಿವಿಗೊಟ್ಟು ಕುಗ್ಗಿ ಹೋಗದೆ ಅವರನ್ನ ಕುಗ್ಗಿಸಿ ಕರ್ತನ ಕಡೆಗೆ ತಿರುಗಿಸುವಂತ ಮನಸ್ಸನ್ನ, ಜ್ಞಾನವನ್ನ ಜೀವಿತಗಳಿಗೆ ಅನುಗ್ರಹಿಸು, ಬಲಪಡಿಸು ಕರ್ತನೆ. ಅಪ್ಪ ನಿನಗೆ ಸ್ತೋತ್ರ ರಾಜ. ಅನೇಕರನ್ನ ಅಪ್ಪ ನಿನ್ನ ಮಕ್ಕಳ ಮೂಲಕವಾಗಿ ನೀನು ಸಂಧಿಸುವುದಕ್ಕಾಗಿ ಸ್ತೋತ್ರ. ಸೈತಾನನ್ನು ಉಪಯೋಗಿಸುವುದಲ್ಲ, ನೀನಪ್ಪ ನಿನ್ನ ಜನರನ್ನ ಉಪಯೋಗಿಸಿ ಅವನ ಹಿಡಿತದಲ್ಲಿರುವಂತಹ ಜನರನ್ನ ಬಿಡಿಸಿ ರಕ್ಷಿಸಿ ಆಶೀರ್ವದಿಸುವಂತ ನಿನ್ನ ಕೃಪೆಗಾಗಿ ಸ್ತೋತ್ರ. ಪರಲೋಕ ರಾಜ್ಯದಲ್ಲಿ ಅಪ್ಪ ಅನೇಕರು ಸೇರಿಸಲ್ಪಡುತ್ತಾರೆ. ಅದಕ್ಕಾಗಿ ನಿನ್ನ ಪ್ರತಿಯೊಬ್ಬ ಮಕ್ಕಳನ್ನ ಅಪ್ಪ ನೀನು ಉಪಯೋಗಿಸು, ಆಶೀರ್ವದಿಸು. ನೀನು ಹಾಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾರ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.